Chetan Kumar sir, cinema Chow Chow Bath. Manjunath B Nagba, Garuda Purana. V Raghushastri, lineman. All India Radio Rangaswamy.
Okay, ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವದ 15ನೇ ಅಂತಾರಾಷ್ಟ್ರೀಯ ಚಿತ್ರೋತ್ಸವದ 6ನೇ ಪತ್ರಿಕಾಗೋಷ್ಠಿ. ಪ್ರಾಯಶಃ ಇದು ಕೊನೆಯದು ಆಗಿರುತ್ತೆ ಅಂತ ಅನ್ಸುತ್ತೆ. ಇಲ್ಲಿ ಎಲ್ರಿಗೂ ಕನ್ನಡ ಅರ್ಥ ಆಗುತ್ತೆ ಅಂದರೆ ಎಲ್ಲ ಕನ್ನಡದ ನಿರ್ದೇಶಕರಿಂದ ಕನ್ನಡದಲ್ಲೇ ಮಾತಾಡ್ಬೋದು, ಅಥವಾ ಇಂಗ್ಲೀಷ್ ಬೇಕು ಅಂದರೆ ಇಂಗ್ಲೀಷಲ್ಲಿ ಮಾತಾಡ್ಬೋದು. ಯಾವ ಭಾಷೆ ಬೇಕು ನಿಮಗೆ? ಎಲ್ಲರ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಈ ಮೊದಲ ಪತ್ರಿಕಾಗೋಷ್ಠಿನ ಕನ್ನಡದಲ್ಲಿ ಪ್ರಾರಂಭ ಮಾಡ್ತೀವಿ. ಮೊದಲಿಗೆ ರಂಗಸ್ವಾಮಿಯಿಂದ ಪ್ರಾರಂಭ ಮಾಡ್ತೀನಿ. ಇದು ನಿಮ್ಮ ಮೊದಲನೇ ಸಿನಿಮಾ. ನಿಮ್ಮ ಮೊದಲನೇ ಸಿನಿಮಾ ಅಲ್ಲ, ಎರಡನೇದು? ನಿಮ್ಮದು? ನಿಮ್ಮ ಮೂರನೇದು? ನಿಮ್ಮ ಮೊದಲನೇದು, ಮೂರನೇದು. ಒಬ್ಬರು ಡೆಬ್ಯೂ ಡೈರೆಕ್ಟರ್ ಇದ್ದಾರೆ, ಇನ್ನು ಉಳಿದವ್ರಿಗೆಲ್ಲ ಇದು ಎರಡು ಮತ್ತು ಮೂರನೇ ಅನುಭವ. ರಂಗಸ್ವಾಮಿಯಿಂದ ಪ್ರಾರಂಭ ಮಾಡ್ತೀವಿ. ನಿಮ್ಮ ಚಿತ್ರದ ಬಗ್ಗೆ ಹೇಳಿ, ಈ ವಸ್ತುವನ್ನು ಆಯ್ಕೆ ಮಾಡ್ಕೊಂಡಿದ್ರ ಬಗ್ಗೆ, ಅನುಭವದ ಬಗ್ಗೆ, ನಿರ್ಮಾಪಕರು ಇದ್ರ ಬಗ್ಗೆ ನೀವು ಹೇಳ್ಬೋದು. ಮೈಕ್.
ನಮಸ್ಕಾರ. ಇದು ಅಮರೀಶ್ ನುಗಡೋಣಿ ಅಂಥೇಳಿ ಕನ್ನಡದ ಒಬ್ಬ ಶ್ರೇಷ್ಠ ಕಥೆಗಾರರ ಒಂದು ಸಣ್ಣ ಕಥೆಯನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದು ಮೊದಲಿಗೆ ದೈವಕ್ಕೆ ಮೊದಲು ಶರಣೆಂಬೆವು ಅನ್ನೋ ಒಂದು ಕತೆ ಅದು. ಇದನ್ನು ನಾನು ಮೊದಲು ನಾಟಕ ಮಾಡಿದ್ದೆ ಸ್ಟೇಜ್ ಮೇಲೆ. ನಾಟಕ ಮಾಡಿ ಸುಮಾರು 10 ವರ್ಷಗಳ ಹಿಂದೆ ನಾಟಕ ಮಾಡಿದ್ದೆ ಅದನ್ನು. ಆಮೇಲೆ ಅದರಲ್ಲಿದ್ದಂಥ ಜನಪದ, ಒಬ್ಬ ಕಲಾವಿದನ ಬದುಕು ಮತ್ತು ಜನಪದ ಹೇಗೆ ಇವತ್ತಿನ ದಿನ ಅವನತಿ ಹೊಂದ್ತಾ ಇದೆ, ಆಧುನೀಕರಣದ ತೆಕ್ಕೆಗೆ ಸಿಕ್ಕಿ ಅನ್ನೋದು ನನಗೆ ತುಂಬ ಕಾಡಿದ್ರಿಂದ ನಾನು ಆ ಕಥೆಯನ್ನು ಆಯ್ಕೆ ಮಾಡಿಕೊಂಡು ಒಂದು ಅಪ್ಪಟ ಜನಪದ ಸಿನಿಮಾ ಮಾಡಬೇಕು ಅಂತಲೇ ನಾನು ಆ ಸಿನಿಮಾನ ಮಾಡಿದ್ದೀನಿ. ಇದರ ನಿರ್ಮಾಪಕರು 4-5 ಜನ ನಾವು ಸ್ನೇಹಿತರು ಸೇರಿನೇ ಹಣ ಹಾಕಿದ್ದೀವಿ. ಒಂದು ಟೀಮ್ ಅಂತ ಹೇಳ್ಬೋದು. ಪಿಚ್ಚಳ್ಳಿ ಶ್ರೀನಿವಾಸು ಇದಕ್ಕೆ ಸಂಗೀತ ಮಾಡಿದ್ದಾರೆ. ಜನಪದಕ್ಕೆ, ಅದರಲ್ಲೂ ಮೂಲ ಜಾನಪದವನ್ನು ನಾನು ಅಲ್ಲಿ ಪ್ರತಿಪಾದಿಸಿರೋದ್ರಿಂದ ಪಿಚ್ಚಳ್ಳಿ ಶ್ರೀನಿವಾಸು ಸೂಕ್ತ ಅನಿಸಿ ಅವ್ರ ಹತ್ರ ನಾನು ಮ್ಯೂಸಿಕ್ ಮಾಡಿಸಿದ್ದೀನಿ.
ರಂಗಭೂಮಿಯ ಕಲಾವಿದರನ್ನೇ ಆಯ್ಕೆ ಮಾಡಿ ನಟವರ್ಗಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀನಿ. ಕೊಳ್ಳೇಗಾಲ ಮತ್ತು ಸುತ್ತಮುತ್ತ ನಾನು ಚಿತ್ರೀಕರಣ ಮಾಡಿದ್ದೀನಿ. ಸತ್ಯಗಾಲದ ಹತ್ರ ಇರೋ ಕಾವೇರಿ ನದಿ ನನ್ನ ಸಿನಿಮಾದಲ್ಲಿ ಒಂದು ಪಾತ್ರವಾಗಿ ಅನಾವರಣಗೊಂಡಿದೆ. ಈ ಏನಾದರೂ ಕೇಳಿದ್ರೆ ಹೇಳ್ಬೋದು.
Yeah, if you want to speak in Kannada, you can speak, ಅಥವಾ ನೀವು if you want to speak in English, it is left you. Yeah.
ನಮಸ್ಕಾರ. lineman ಅನ್ನೋ ಸಿನಿಮಾದ ನಿರ್ದೇಶಕ ನಾನು. ಲೈನ್ ಮ್ಯಾನಿನ ಕಥಾವಸ್ತು ಒಂಚೂರು ಔಟ್ ಆಫ್ the box ಥರ ಅನಿಸುತ್ತೆ ನೋಡುವಾಗ. ಅದು ಒಂದು ಸಣ್ಣ ಎಳೆನ ಇಟ್ಕೊಂಡು ಮಾಡಿದಂಥ ಸಿನಿಮಾ. ನಿನ್ನೆ ಫೇಸ್ಬುಕ್ ಒಂದು 10 ನಿಮಿಷ 15 ನಿಮಿಷ ಆಫ್ ಆಗಿಬಿಟ್ಟಿತ್ತು. ಎಲ್ಲರಿಗೂ ಸಣ್ಣದಾಗಿ ಒಂದು ಹಾರ್ಟ್ ಅಟ್ಯಾಕ್ ಆಗಿತ್ತು, ಫೇಸ್ಬುಕ್ ಇಲ್ಲದೆ ಬದುಕೋದು ಹೇಗೆ ಅಂತ. ಸೊ ಇಡೀ ಜೀವನ ನಮ್ಮದು ಇವತ್ತು ಬೇಸಾಗಿರೋದು ಪವರ್ ಮೇಲೆ. ಆ ಪವರ್ ಇಲ್ಲದೆ ಹೋದರೆ ಮನುಷ್ಯ ಮತ್ತೆ ಬ್ಯಾಕ್ ಟು ಬೇಸಿಕ್ಕಿಗೆ ಹೋಗ್ಬೋದಾ, ಮನುಷ್ಯ ಮನುಷ್ಯನ ಜೊತೆ ಸಂವಾದ ಮಾಡ್ಬೋದಾ ಅನ್ನೋದು ಲೈನ್ ಮ್ಯಾನಿನ ಕಥೆ ಆಗಿತ್ತು. ಒಂದು ಚಂದಕ್ವಾಡಿ ಅನ್ನೋ ಒಂದು ಹಳ್ಳಿಯಲ್ಲಿ ಒಬ್ಬ lineman ಒಂದು ಮುಖ್ಯವಾದ ದಿನ ಕರೆಂಟ್ ಕೊಡಲ್ಲ ಅಂದಾಗ ಆ ಊರಿನ ಜನಗಳು ಕರೆಂಟ್ ಇಲ್ಲದೆ ಬದುಕೋದಕ್ಕೆ ಮನಸ್ಥಿತಿಗಳು ರೆಡಿ ಇರ್ತವ. ಎಲ್ಲವೂ ಕರೆಂಟ್ ಇಲ್ಲದೆ ನಾವು ಮನೆಯಿಂದ ಈಚೆ ಬಂದು ಏನು ಮಾಡ್ಬೋದು ಅಂತ ಯೋಚನೆ ಮಾಡೋದೇ ಒಂದು ಸಾಧನೆ ಆಗ್ಬಿಡುತ್ತೆ ಇವಾಗ ಈಗಿನ ಟೈಮಲ್ಲಿ. ಆ ಥರದ್ದೊಂದು ಕಥಾವಸ್ತುನ ಇಟ್ಕೊಂಡು lineman ಸಿನಿಮಾನ ಶೂಟ್ ಮಾಡಿದ್ದು. ನಾವು ಸಿನಿಮಾ ಮಾಡಬೇಕು ಅಂತ ಬಂದಾಗ ಒಂದಷ್ಟು ಕನಸುಗಳಿರ್ತವೆ. ಆ ಥರ ಸಿನಿಮಾನ ಬಿಟ್ಟು ಬೇರೆ ಎಲ್ಲ ಮಾಡ್ತೀವಿ ನಾವು ಡೈರೆಕ್ಟರ್ ಆದಮೇಲೆ. ಸೊ ಆ ಥರದ್ದೊಂದು ಸಿನಿಮಾನ ಪ್ರಯತ್ನ ಮಾಡಬೇಕು ಅಂತ ಮಾಡಿದ cinema lineman. Bengaluru international film ಫೆಸ್ಟಿವಲಲ್ಲಿ ಕನ್ನಡ competition ಸೆಕ್ಷನ್ಗೆ ಸೆಲೆಕ್ಟ್ ಆಗಿದ್ದಾಗ ತುಂಬ ಖುಷಿ ಆಯಿತು. ಯಾಕೆಂದರೆ ಸಿನಿಮಾ ಈ ತಿಂಗಳು 15ನೇ ತಾರೀಕು ರಿಲೀಸ್ ಆಗ್ತಿದೆ. ನಾಳೆ ಒಂದು ಶೋ ಇದೆ 3 ಗಂಟೆಗೆ ಕಲಾವಿದರ ಸಂಘದಲ್ಲಿ. ಇದಾದಮೇಲೆ ನೆಕ್ಸ್ಟ್ ವಾರನೇ ಸಿನಿಮಾ ರಿಲೀಸ್ ಆಗುತ್ತೆ. ಜನಗಳ ಪ್ರತಿಕ್ರಿಯೆ ನೋಡಿದಾಗ ಭಾಳ ಖುಷಿ ಆಯಿತು. ಅಂದರೆ ನಾವು ಏನೇ ಹೇಳ್ಬೋದು ಇವತ್ತು, ಬಟ್ ಎಮೋಷನ್ ಅನ್ನೋದು ಮನುಷ್ಯನೊಳಗಡೆ ಅದು ಸರ್ವಕಾಲಿಕ ಸೀಸನಲ್ಲಿರುತ್ತೆ. ಅವನ ಎಮೋಷನನ್ನು ಮುಟ್ಟಬಹುದು cinema through. Cinema is always ಏನೋ ಸ್ಟೋರಿ ಟೆಲ್ಲಿಂಗ್ ಅನ್ನೋದನ್ನು ನಾನು ನಂಬ್ತೀನಿ. ಸೊ ಆ ಒಂದು ಸ್ಟೋರಿ ಟೆಲ್ಲಿಂಗಿಗೆ ನೀವು ಏನೇ ಮೇಕಿಂಗ್ ಏನೇ ಮಾಡಿದ್ರು ಅದು ದಾಟದೇ ಇದ್ದರೂ ಒಂದು ಕಥೆನ ಕತೆ ಥರ ಹೇಳಿದ್ರೆ ಅದು ಪ್ರೇಕ್ಷಕನಿಗೆ ತಲುಪುತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ಆ ನಿಟ್ಟಿನಲ್ಲಿ lineman ಒಂದು ಹೃದಯದಿಂದ ಮಾಡಿದ್ದಂಥ ಸಿನಿಮಾ ಕನ್ನಡಕ್ಕೆ. Thank you so much. ನಿಮ್ಮೆಲ್ಲರ ಪ್ರತಿಕ್ರಿಯೆ ನೋಡಿ ನಂಗೆ ಭಾಳ ಖುಷಿಯಾಗಿದೆ. ನೆಕ್ಸ್ಟ್ ನಾಳೆ ಒಂದು ಶೋ ಇದೆ, ದಯವಿಟ್ಟು ನೀವೆಲ್ಲ ಬಂದು ನೋಡಿದಾಗ ಇನ್ನೂ ಖುಷಿ ಆಗುತ್ತೆ.
Chetan, Manju, sorry, yeah, Manjunath B Nagba.
Hello, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಬಿ ನಾಗಪ್ಪ ಅಂತ. ಇದು ನನ್ನ ಮೊದಲನೇ ಸಿನಿಮಾ. ಸೊ ಇಲ್ಲಿವರೆಗೂ ಒಂದು ಆನ್ಲೈನ್ ಎಡಿಟರಾಗಿ ಕೆಲಸ ಮಾಡ್ತಿದ್ದೆ. ಸೊ ಇದು ಆ್ಯಸ್ ಅ ಡೈರೆಕ್ಟ್ರಾಗಿ ಮಾಡಿರೋ ಮೊದಲನೇ ಸಿನಿಮಾ ಗರುಡ ಪುರಾಣ. ಅಂದರೆ ಇದು ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಆ್ಯಕ್ಚುಲಿ. ಏನಂದರೆ ಎಲ್ಲರೂ ಅನ್ಕೊಳ್ತಾರೆ ಅಂದರೆ ಗರುಡ ಪುರಾಣ ಅಂದರೆ ಇದು ಶಿಕ್ಷೆಗಳು, ನರಕಯಾತನೆ, ಅದಕ್ಕೇನೋ ರಿಲೇಟೆಡ್ ಇದೆ ಅಂತ ಆ ಥರ ಅನ್ಕೋತಾರೆ. ಬಟ್ ಇದು ಏನಂದರೆ ಕಂಪ್ಲೀಟ್ ಲೇಟೆಸ್ಟ್ ಗರುಡ ಪುರಾಣ ಅಂದರೂ ತಪ್ಪಾಗಲ್ಲ. ಯಾಕಂದರೆ ಕಾನೂನೇ ಎಲ್ಲ ಆ್ಯಕ್ಚುಲಿ. ಈಗ ಪೊಲೀಸವರು ಏನಂದರೆ ಅವರು ಇವಾಗ ಆ್ಯಕ್ಚುಲಿ ಶಿಕ್ಷೆ ಮೊದಲೇನಿತ್ತಂದರೆ ಗರುಡ ಪುರಾಣದಲ್ಲಿ ಏನೇ ತಪ್ಪು ಮಾಡಿದ್ರು ಶಿಕ್ಷೆ ಅದರಲ್ಲಿ ಬರೆದಿದ್ದಾರೆ. ಬಟ್ ಕಾನೂನು ಹೆಂಗಿದೆ ಅಂದರೆ ತಪ್ಪು ಮಾಡಿದ್ರೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಕಾನೂನುಕ್ಕಿಂತ ದೊಡ್ಡವ್ರು ಯಾರಿಲ್ಲ ಅಂತ ನಾನು ಅದರಲ್ಲಿ ತೋರಿಸಿದ್ದೀನಿ ಆ್ಯಕ್ಚುಲಿ. ಯಾಕಂದರೆ ಲೇಟೆಸ್ಟ್ ಗರುಡ ಪುರಾಣ ಒಂಥರ, ಯಾಕೆಂದರೆ ತಪ್ಪು ಮಾಡೋರು ಯಾರೇ ಆಗಿರಲಿ, ಅಮಾಯಕ ಆಗಿರಲಿ, ಕೊಲೆಗಾರ ಆಗಿರಲಿ, ಅವ್ರು ತಪ್ಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಆಲ್ಮೋಸ್ಟ್ ನನ್ನ ಸಿನಿಮಾದಲ್ಲಿ ಎಲ್ಲ ಹೊಸಬ್ರಿಗೆ ಹಾಕ್ಕೊಂಡೇ ಸಿನಿಮಾ ಮಾಡಿದ್ದೀನಿ. ಸೊ ಮೊದಲನೇದಾಗಿ ಆ್ಯಕ್ಚುಲಿ Bengaluru International film festival ಅವ್ರಿಗೆ ಧನ್ಯವಾದ ಹೇಳ್ತೀನಿ, ಯಾಕಂದರೆ ನಮ್ಮ ಸಿನಿಮಾ ಕಾಂಪಿಟೇಷನ್ ಸೆಲೆಕ್ಟ್ ಮಾಡಿದ್ದೀರಾ. Thank you so much. ಹೋದ ತಿಂಗಳೇ ನಮ್ಮದು ನವಂಬರ್ 3ಕ್ಕೆ ಆಲ್ರೆಡಿ ಸಿನಿಮಾ ರಿಲೀಸ್ ಮಾಡಿದ್ವಿ. ಸೊ ಇನ್ನೂ ನಾವು OTT ಓಡಾಡ್ತಿದ್ದೀವಿ. ಸೊ ನಮಗೆ ಇದೊಂದು ಮುಳುಗೋರಿಗೆ ಒಂಥರ ಕೋಲ್ ಕೊಟ್ಟು ಎತ್ತದಂಗೆ ಆಗೋಯ್ತು. ಯಾಕಂದರೆ ಖುಷಿ ಆಗುತ್ತೆ, ಯಾಕಂದರೆ ನಮ್ಮ ಕೆಲಸ ಒಂದು ಸ್ವಲ್ಪ ಅಪ್ರಿಷಿಯೇಟ್ ಮಾಡಿದಾಗ ಯಾರಾದರೂ ನೋಡಿದಾಗ ಖುಷಿ ಆಗುತ್ತೆ. Thank you so much, ಎಲ್ರಿಗೂ ಧನ್ಯವಾದ.
ಚೇತನ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು KJ Chetan Kumar, Chaw Chaw Bath ಚಿತ್ರದ ನಿರ್ದೇಶಕ, ರೈಟರ್ ಆ್ಯಂಡ್ ಎಡಿಟರ್. Chaw Chaw Bath ಒಂದು ಹೈಪರ್ ಲಿಂಕ್ ರಾಮ್ ಕಾಮ್ ಚಿತ್ರ. ಹೈಪರ್ ಲಿಂಕ್ ಅಂದರೆ ಗೊತ್ತಿರುತ್ತೆ ತುಂಬ ಜನಕ್ಕೆ, ಅಂದರೆ ಮಲ್ಟಿಪಲ್ ಸ್ಟೋರಿಗಳಿರುತ್ತೆ. ರಾಮ್ ಕಾಮಲ್ಲಿ ಸ್ವಲ್ಪ ಅಂದರೆ ಹೈಪರ್ ಲಿಂಕ್ ಮಾಡೋದು ಸ್ವಲ್ಪ ಕಷ್ಟನೇ. ಅಂದರೆ ರೊಮ್ಯಾಂಟಿಕ್ ಕಾಮಿಡಿಯಲ್ಲಿ ನಾರ್ಮಲ್ ನಿಮ್ಗೆ ಏನಾಗುತ್ತೆ ಅಂದರೆ ಒಂದು ರಿವೆಂಜ್ ಸ್ಟೋರಿ ಇರುತ್ತೆ, ಇಲ್ಲ ಟ್ರ್ಯಾಂಗ್ಲರ್ ಇರುತ್ತೆ. ಇಲ್ಲಿ ಮೂರು ಸ್ಟೋರಿನ ಕನೆಕ್ಟ್ ಮಾಡೋದೇ ಚಾಲೆಂಜಿಂಗು. ಆ್ಯಂಡ್ ಇದೊಂದು ದೊಡ್ಡ ಚಾಲೆಂಜಿಂಗ್ ಏನಂದರೆ ಸ್ಟಾರ್ಟಿಂಗ್ 15-20 ಮಿನಿಟ್ಸಲ್ಲಿ ನಾನು ಅದು ಮೂರು ಸ್ಟೋರಿ ಅಂತ ತೋರಿಸ್ಬೇಕಾಗತ್ತೆ. Editing pattern and screen play ಪ್ಯಾಟರ್ನಲ್ಲಿ ಮೂರು ಸ್ಟೋರಿ ಅಂತ ಸಪ್ರೇಟ್ ಸಪ್ರೇಟ್ ಅಂತ ತೋರಿಸ್ಬೇಕು. ಅದಾದಮೇಲೆ ಅದು ಒಂದೇ ಚಿತ್ರ ಆಗಿ ಅನಿಸ್ಬೇಕು. ಒಂದು ಚಿತ್ರ ಅನಿಸಿಲ್ಲ ಅಂದರೆ ಅದು ಆ್ಯಂಥಾಲಜಿ ಆಗುತ್ತೆ. ಮೇ ಬಿ ಇಲ್ಲಿ ಯಾರು ನೋಡಿದಾರೆ ಫಿಲಮ್ ಗೊತ್ತಿಲ್ಲ, ತುಂಬ ಒಳ್ಳೆ ರೆಸ್ಪಾನ್ಸ್ ಇತ್ತು. ಬ್ಯಾಂಗ್ಳೂರ್ film festival ಸೆಲೆಕ್ಟ್ ಆಗಿರೋದಕ್ಕೆ ಡೆಫಿನೆಟ್ಲಿ ನಾನು ತುಂಬ thanks ಹೇಳಬೇಕು. ನನ್ನ ಲಾಸ್ಟ್ ಫಿಲಮ್ ಸೆಲೆಕ್ಟ್ ಆಗುತ್ತೆ ಅಂದ್ಕೊಂಡಿದ್ದೆ, ಬಟ್ ಅದಾಗಿಲ್ಲ ಅನ್ಫಾರ್ಚುನೇಟ್ಲಿ. ಇದು ಸೆಲೆಕ್ಟ್ ಆಯಿತು.
ಫಾರ್ಚುನೇಟ್ಲಿ ಸೆಲೆಕ್ಟ್ ಆಯಿತು.
ಸರ್, ಅದು ಸೆಲೆಕ್ಟ್ ಆಗಿರಲಿಲ್ಲ. ಇದು ಕಮರ್ಷಿಯಲ್ ಅಂತಲೇ ಫಿಕ್ಸ್ ಆಗಿದ್ದೆ, ಬಟ್ ಸಬ್ಮಿಟ್ ಮಾಡುವಾಗ ಹೇಳಿದ್ರು ಕಮರ್ಷಿಯಲ್ ಫಿಲಮು festival ಸೆಲೆಕ್ಟ್ ಆಗಲ್ಲ, ಓನ್ಲಿ ಆರ್ಟ್ ಫಿಲಮ್ ಅಂತ. ನನ್ನ ಲೆಕ್ಕದಲ್ಲಿ ಆರ್ಟ್ ಕಮರ್ಷಿಯಲ್ ಆ ಥರ ಏನಿಲ್ಲ, ಫಿಲಮ್ ಫಿಲಮ್ ಅಷ್ಟೇ. ಅತಿಥಿ ಅಂತ ಫಿಲಮು ಸಾರ್ದು ನಾನು ಚೈಲ್ಡ್ಹುಡ್ಡಲ್ಲಿ ಟಿವಿಯಲ್ಲಿ ನೋಡಿದ್ದು, ಈಗಲೂ ನೆನಪಿದೆ. Film is permanent, stardom is temporary ಅಂತ ಒಂದು ಲೈನ್ ಇದೆ. ಅದ ಕಂಟೆಂಟ್ ಮಾತ್ರ ಉಳಿಯುತ್ತೆ. ಅದು ನಾನು ಟಿವಿಯಲ್ಲಿ ನೋಡಿದ್ದು, ಥಿಯೇಟ್ರಲ್ಲಿ ನೋಡಿಲ್ಲ. ಜನ ಎಲ್ಲಾದರೂ ನೋಡಲಿ, ಟಿವಿಯಲ್ಲಿ ನೋಡ್ತಾರ, OTTಯಲ್ಲಿ ನೋಡ್ತಾರ, ಥಿಯೇಟ್ರಲ್ಲಿ ನೋಡ್ತಾರ, ಫಿಲಮ್ ಚೆನ್ನಾಗಿದ್ರೆ ಅದು ಮನಸ್ಸಲ್ಲಿ ಉಳಿಯುತ್ತೆ. ಅತಿಥಿ ನಾನು ಮೇ ಬಿ ಪ್ರೈಮರಲ್ಲಿ ಇದ್ದಾಗ ನೋಡಿದ್ದು, ಈಗಲೂ ನೆನಪಿದೆ ಆ ಪ್ರಕಾಶ್ ರೈ ಆ್ಯಕ್ಟಿಂಗ್, ಅದು ಎಂಡು ಮೆಸೇಜ್, ಆ ಬ್ರಿಡ್ಜದು ಬ್ಲಾಸ್ಟ್ದು ಸೀಕ್ವೆನ್ಸು. ಸೊ ಅದು ಇಂಪ್ಯಾಕ್ಟ್ ಫಿಲಮದು, ಅದು ಪವರು. ಡೆಫಿನೆಟ್ಲಿ ಇದು ಇದೇ 15ಕ್ಕೆ ರಿಲೀಸ್ ಆಗ್ತದೆ ನಮ್ಮದು, ಇವರು lineman ಜೊತೆನೆ. ನಮ್ಮ ಜಾನ್ ರಾಮ್ ಕಾಮ್ ಅವ್ರದ್ದು ಒಟ್ಟಿಗೆ ಕೂತಿದ್ವಿ ಸ್ಟೇಜಲ್ಲಿ. ಡೆಫಿನೆಟ್ ಆಗಿ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದಾರೆ. ಯಾರಾದರೂ ಫಿಲಮ್ ನೋಡಿದರೆ ಪ್ಲೀಸ್ ಏನಾದರೂ ಕ್ವಶನ್ ಇದ್ದರೆ ಕೇಳಿ ಪ್ಲೀಸ್.
ಯಾರ ಪ್ರಶ್ನೆಗಳು ಕೇಳಬಹುದು. ಎಲ್ಲರದ್ದು ಮಾತು ಮುಗಿದಿದೆ ಪ್ರಾತಿನಿಧಿಕವಾಗಿ, ಇಲ್ಲಾಂದ್ರೆ ನಾನೇ ಪ್ರಶ್ನೆ ಕೇಳ್ತೀನಿ.
ನಾನೇ ಕೇಳಲ್ಲ? ಓಕೆ. ಒಂದು ವಿಶಿಷ್ಟವಾದ ಸಂಗತಿ ನೀವೆಲ್ಲ ಗುರುತಿಸಿರ್ಬೋದು. ಇಬ್ಬರ ಚಿತ್ರಗಳು ಮುಂದಿನ ಇದು ಬಿಡುಗಡೆ ಆಗ್ತಾ ಇದೆ. ಮುಂದಿನ ವಾರ 15ನೇ ತಾರೀಕು ಎರಡು ಚಿತ್ರಗಳು, ಈ ಪತ್ರಿಕಾಗೋಷ್ಠಿಯಲ್ಲಿರುವಂಥ 4 ಜನರ ಎರಡು ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ. ಇತ್ತೀಚೆಗೆ ನಾವು ಕನ್ನಡ ಚಿತ್ರರಂಗದಲ್ಲಿ ನೋಡ್ತಾ ಇದ್ದರೆ ಪ್ರತಿ ವಾರ 7, 8, 10, 12 ಚಿತ್ರಗಳು ಬಿಡುಗಡೆ ಆಗ್ತದೆ. ವಾರದಲ್ಲಿ 7 ದಿನ ಅಂತಂದರೆ 52 ವಾರ ಅಂದರೆ 365. ಒಬ್ಬ ಕನ್ನಡ ಪ್ರೇಕ್ಷಕ ಅಷ್ಟು ಚಿತ್ರಗಳನ್ನು ನೋಡೋದಕ್ಕೆ ಬರ್ತಾ ಇದ್ದಾನ? ನಿಮ್ಮ ನಿರೀಕ್ಷೆ ಏನು, ನಿಮ್ಮ ಅಪೇಕ್ಷೆ ಏನು ಚಿತ್ರರಂಗ ಪ್ರೇಕ್ಷಕರಿಂದ?
ಒಟ್ಟಿಗೆ ಒಂದು ವಾರದಲ್ಲಿ 6-7 ಸಿನಿಮಾಗಳು ರಿಲೀಸ್ ಆಗ್ತಿರೋದು ಅದು ಆರೋಗ್ಯಕರವಾದ ಬೆಳವಣಿಗೆ ಅಲ್ಲ ಬೇಸಿಕಲಿ. ಆಮೇಲೆ ಪ್ರೇಕ್ಷಕರನ್ನು ನಾವು ಸಿನಿಮಾಗ ಕರೆಯುವಾಗ ಒಬ್ಬ ನಿರ್ಮಾಪಕನಿಗಾಗುವಂಥ ಖರ್ಚುಗಳಿದೆಯಲ್ಲ, ಅಂದರೆ ಇವಾಗ ಏನಾಗಿದೆ ಅಂದರೆ ಸಿನಿಮಾ ಮಾಡೋದು ದೊಡ್ಡದಷ್ಟಲ್ಲ, ಸಿನಿಮಾ ಮಾಡೋದಷ್ಟೇ ಮಾರ್ಕೆಟಿಂಗ್ ಮಾಡಬೇಕು ಅನ್ನೋ ಒಂದು ಅದೇ ಒಂದು ಅಡ್ವರ್ಟೈಸ್ಮೆಂಟ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದು ಪ್ರೊಡ್ಯೂಸರ್ಗೆ ತುಂಬ ಹೊಡೆತ ಬೀಳುತ್ತೆ. ಯಾಕಂದರೆ ಸಿನಿಮಾಗೆ ಒಂದಷ್ಟು ಕೋಟಿ ಹಾಕಿದಾಗ ಮಾರ್ಕೆಟಿಂಗಿಗೆ ಇನ್ನೊಂದಷ್ಟು ದುಡ್ಡು ಹೋಗುತ್ತೆ. ಬಟ್ ಸಿನಿಮಾನ ನೀವು ಏನೇ ಮಾಡಿ ಆಡಿಯನ್ಸ್ನ ಮನೆಯಿಂದ ಈಚೆ ಕರಿಬೇಕು ಅಂದರೆ ಸಿನಿಮಾದಲ್ಲಿ ಒಂದು ಸ್ಟಫ್ ಇರಬೇಕು, ಒಂದು ಮೆರಿಟ್ ಇರಬೇಕು ಆ ಸಿನಿಮಾಗೆ. ಫಸ್ಟ್ ಡೇ ಅಥವಾ ಒಂದು 3 ಡೇಸಲ್ಲಿ ನಾವು ಪ್ರೇಕ್ಷಕರನ್ನ ಕರೆದು ಆ ದುಡ್ಡನ್ನು ತೆಗೆದುಬಿಡ್ತೀವಿ ಅನ್ನೋದು ಸುಳ್ಳು. ಸಿನಿಮಾನ ಫಸ್ಟ್ ವಾರ ಆದಮೇಲೆ ಉಳಿಸ್ಕೊಳ್ಳೋದಿದೆಯಲ್ಲ, ಅದು ದೊಡ್ಡ ವಿಷಯ ಇವಾಗಿನ ಕಾಲದಲ್ಲಿ. ಸೊ ಮೊದಲನೇ ವಾರ ಆದಮೇಲೆ ನನ್ನ ತಾಯಿ ಅಂತ ಆಡಿಯನ್ಸಿಗೆ ಗೊತ್ತಾಗುತ್ತೆ ಈ ಥರದ್ದೊಂದು ಸಿನಿಮಾ ಚೆನ್ನಾಗಿದೆ ಅಂತ. ಅಷ್ಟರಲ್ಲಿ ಸಿನಿಮಾ ಥಿಯೇಟ್ರಲ್ಲಿ ಇರಲ್ಲ. ಈ ಥರದ್ದೊಂದಷ್ಟು ಗೊಂದಲಗಳಿದ್ದಾವೆ. ಸೊ ಒಬ್ಬ ನಮಗೇನಂದರೆ ರಿಲೀಸಿಂಗಿಗೆ ಒಂದಷ್ಟು ಪರ್ಟಿಕ್ಯುಲರ್ ರೂಲ್ಸ್ ಅಂತ ಬಂದಾಗ, ಅಥವಾ ಇಷ್ಟು ಈ ವರ್ಷ ಇಷ್ಟು ಸೆನ್ಸರ್ ಆಗುತ್ತೆ, ಇಷ್ಟು ವರ್ಷ ಇಷ್ಟೇ ರಿಲೀಸ್ ಆಗಬೇಕು ಅನ್ನೋ ಥರದ್ದು ಮ್ಯಾಂಡೇಟರೀಸ್ಗಳಾದಾಗ ಥಿಯೇಟರ್ ಪ್ರಾಬ್ಲಮ್ ಆಗಲ್ಲ. ಯಾಕೆಂದರೆ ನಾವು ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗಳು ಒಂದೇ ಕಾಂಪಿಟೇಷನ್ ಇಲ್ಲ. ಈ ಬಿಫೇಸಲ್ಲಿ ನಮಗೆ ಕನ್ನಡ, ಇಂಡಿಯನ್, ಏಷ್ಯಾ ಅಂತಿದೆ. ಬಟ್ ಕರ್ನಾಟಕದಲ್ಲಿ ಬಂದಾಗ ಇಂಡಿಯಾದ ಎಲ್ಲ ಲ್ಯಾಂಗ್ವೇಜ್ ಸಿನಿಮಾಗಳ ಜೊತೆ ನಾವು ಕಾಂಪೀಟ್ ಮಾಡಬೇಕು ರಿಲೀಸ್ ಆದಾಗ. ಅದು ನಮಗಿರೋ ದೊಡ್ಡ ಚಾಲೆಂಜ್ ಅನ್ಸುತ್ತೆ.
ಚೇತನ್, ನೀವೇನು ಹೇಳ್ತೀರಿ?
ಅದು ಈಗೊಂದು ಇಂಡಸ್ಟ್ರಿಯಲ್ ನ್ಯೂಸ್ ಇದೆ, ಅಂದರೆ ಫಿಲಮ್ ನೋಡೋರಿಗಿಂತ ಜಾಸ್ತಿ ಫಿಲಮ್ ಮಾಡೋರ ಸಂಖ್ಯೆ ಜಾಸ್ತಿ ಆಗಿದೆ ಅಂತ.
ಈಗ 450 ಸಿನಿಮಾ ಬರ್ತಾ ಇದೆ, 365 ದಿನನೇ ಉಳ್ಕೊಂಡಿರೋದು. ಒಬ್ಬ ಒಂದ್ ದಿನಕ್ಕೆ ಸಿನಿಮಾ ನೋಡೋದಕ್ಕಾಗಲ್ಲ.
ಅಂದರೆ ನಾನು ಅನೌನ್ಸ್ ಮಾಡುವಾಗ ಎರಡು ಫಿಲಮ್ ಇತ್ತು. ರಘು ಸಾರೇ ನನಗೆ ಟ್ರೇಲರ್ಗೆ ಬೈಟ್ಸ್ ಕೊಟ್ಟರು, ನೆಕ್ಸ್ಟ್ ವೀಕಿಗೆ ಅವರೇ ಅನೌನ್ಸ್ ಮಾಡಿಬಿಟ್ರು. ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ಹೇಳೋದು, ಯಾಕಂದರೆ ನಮ್ಮ ಕಂಟ್ರೋಲಲ್ಲೂ ಇರೋಲ್ಲ. ಕೆಲವೊಂದು ಪ್ರೊಡ್ಯೂಸರು ಅವ್ರು ಏನೋ ಒಂದು ಜೋಶಲ್ಲಿ ಇರ್ತಾರೆ, ಆ್ಯಂಡ್ ಅವ್ರಿಗೆ ಹೇಳಿದ್ರು ಅರ್ಥ ಆಗಲ್ಲ. ಒಂದ್ಸಲ ಇಳೀಲಿ, ನೀರಿಗೆ ಇಳಿದಾಗ ಗೊತ್ತಾಗುತ್ತೆ. ಅಂದರೆ ಇಲ್ಲಿ ಎಲ್ಲರೂ ತಪ್ಪು ಸರಿ ಅಂತ ಹೇಳೋಕ್ಕೆ ಆಗಲ್ಲ. ರಘು ಸರ್ ನಂಗೆ ಬೈಟ್ಸ್ ಕೊಟ್ಟರು, ನೆಕ್ಸ್ಟ್ ವೀಕ್ ಅವ್ರು ಡೇಟ್ ಅನೌನ್ಸ್ ಮಾಡಿಬಿಟ್ರು, ನಾನು ಏನು ಮಾಡಲಿ?
ಅವ್ರಿಗೆ ಡೇಟ್ಸ್ ಬೈಟ್ಸ್ ಕೊಟ್ಟಾಗ ನನಗೆ ಸಿನಿಮಾ ರಿಲೀಸ್ ಇದೆ ನನಗೂ ಗೊತ್ತಿರಲಿಲ್ಲ.
ಯಾರಾದರೂ ಫಿಲಮ್ ನೋಡಿದರೆ ದಯವಿಟ್ಟು ಏನಾದರೂ ಹೇಳಿ. ಅಂದರೆ ತುಂಬ ಒಳ್ಳೆ ರೆಸ್ಪಾನ್ಸ್ ಇತ್ತು, ಫುಲ್ ಹೌಸ್ಫುಲ್ ಶೋ ಆಗಿತ್ತು. ಆ್ಯಂಡ್ ಯಾರಾದರೂ ನೋಡಿದ್ದಿದ್ರೆ ಪ್ಲೀಸ್ ಕೇಳಿ, ಏನಾದರೂ ಕ್ವಶನ್ ಇದ್ದರೆ ಕೇಳಿ, ಖುಷಿ ಆಗುತ್ತೆ.
ಹೊಗಳೋದಿದ್ರು ಓಕೆ, ಬೈಯೋದಿದ್ರು ಓಕೆ, ಎರಡು.
ಓಕೆ,
ಹಾಯ್ ಹಾಯ್, ನಾನು Chaw chaw bath ಇನ್ನೂ ನೋಡಿಲ್ಲ, ಬಟ್ ರಘು ಅವ್ರ ಸಿನಿಮಾ ನೋಡಿದ್ದೀನಿ. Chaw chaw bath 100% ನೋಡ್ತೀನಿ, because ಒಂದು ಡಿಫ್ರೆಂಟ್ ಜಾನರ್ ಸಿನಿಮಾ ಅಂತ ಹೇಳಿದ್ರಿಂದ ಎಕ್ಸೈಟ್ಮೆಂಟ್ ಇದೆ. ನನ್ನ ಕ್ವಶನ್ ರಘು ಅವ್ರಿಗೆ, since I have seen the entire cinema, I think ನಾನು ಕೊಟ್ಟಂಥ ರಿವ್ಯೂ ಪ್ರಕಾರನೂ ನಾನು ಎಷ್ಟೋ film festival ಅಟೆಂಡ್ ಆಗಿ, ರೀಸೆಂಟ್ಲಿ ಈ ವರ್ಷ ಬೇರೆ ಕಡೆ ಇಫಿ ಆ ಕಡೆದು ಎಲ್ಲ ಅಟೆಂಡ್ ಆದಾಗ ಬಂದ ಫಸ್ಟ್ ಫಿಲಮ್ ನಿಮ್ಮನ್ನು ಎಮೋಷ್ನಲಿ ಡ್ರಾ ಮಾಡುವಂಥದ್ದು ಭಾಳ ಕಡಿಮೆ. ಬಟ್ ನಿಮ್ಮ ಫಿಲಮ್ ಅದನ್ನು ಅಚೀವ್ ಮಾಡ್ತು. ಬಟ್ ನಿಮ್ಮ ಸಿನಿಮಾದ ಒಂದು ಎಂಡಿಂಗೇ ಸಿಕ್ಕಾಪಟ್ಟೆ ಥ್ರಿಲ್ಲಿಂಗ್ ಆಗಿರುವಂಥದ್ದು, ತುಂಬ ವಿಭಿನ್ನವಾಗಿರುವಂಥದ್ದು. ಈ ಥರದ ಒಂದು ಆಲೋಚನೆ ಅಥವಾ ಒಂದು way of thinking which is very very broad actually. ಒಂದು ಎಂಟೈರ್ ಒಂದು ಊರು 2 ದಿವಸಕ್ಕೋಸ್ಕರ, ಅಂದರೆ ಒಂದು ಮೊಟ್ಟೆಗೋಸ್ಕರ ಸ್ಯಾಕ್ರಿಫೈಸ್ ಮಾಡುವಂಥದ್ದು, ಆ ಒಂದು ಐಡಿಯಾ ತಗೊಬಂದಿರೋದಕ್ಕೆ ಹ್ಯಾಟ್ಸ್ ಆಫ್. ಬಟ್ ಆ ಐಡಿಯಾ ನಿಮ್ಗೆ ಎಲ್ಲಿಂದ ಬಂತು? What is the origin of your idea ಅಂತ?
ಲಾಕ್ಡೌನ್ ಆದಾಗ ನಮಗೆಲ್ಲ ಅದೃಷ್ಟ ಇದ್ದಿದ್ದು ಮನೇಲಿ ಇದ್ವಿ. ಸೊ ನಮಗೆ ಲಾಕ್ಡೌನಲ್ಲಿ ನನಗೆ ಒಂದು ರಿಯಲೈಸ್ ಆಗಿದ್ದು ಏನು ಅಂದರೆ, ಬೇಕಾಗಿರೋದಕ್ಕಿಂತ ಬೇಡದೇ ಇರೋದಕ್ಕೆ ಈ ಬದುಕನ್ನ ಖರ್ಚು ಮಾಡ್ತಾ ಇದ್ದೀವಿ ಎವ್ರಿ ಡೇ ಅಂತ. ಏನು ಬೇಕು ಅನ್ನೋದು ಲಾಕ್ಡೌನಲ್ಲಿ ಗೊತ್ತಾಗೋಯ್ತು, ಏನು ಇಂಪಾರ್ಟೆಂಟು ಏನು ಇಂಪಾರ್ಟೆಂಟ್ ಇಲ್ಲ ಅಂತ. ಆ ಟೈಮಲ್ಲಿ ತಮಿಳ್ನಾಡಲ್ಲಿ ಒಂದು ಹುಡುಗ ಏನು ಮಾಡಿದ್ದ, ಲಾಕ್ಡೌನ್ ಟೈಮಲ್ಲೇ ಸ್ಟ್ರೀಟ್ ಲೈಟ್ ಇಡೋ ಪವರ್ ಬಾಕ್ಸ್ ಇರೋ ಜಾಗದಲ್ಲಿ ಒಂದು ಪಕ್ಷಿ ಒಂದು ಮೊಟ್ಟೆ ಇಟ್ಟಿತ್ತು. ಆ ಊರವರೆಲ್ಲ ಡಿಸೈಡ್ ಮಾಡಿ ಇಡೀ ಸ್ಟ್ರೀಟ್ ಲೈಟ್ಸ್ನ 35 ದಿನ ಆ ಮೊಟ್ಟೆ ಮರಿಯಾಗುವವರೆಗೂ ಕರೆಂಟ್ ಆಫ್ ಮಾಡಿ ಸ್ಟ್ರೀಟ್ ಲೈಟ್ನ ಆಫ್ ಮಾಡಿಸಿದ್ರು.
ಪ್ರೋಗ್ರಾಮಲ್ಲಿದ್ದೀನಿ, ಆಮೇಲೆ ಮಾಡ್ತೀನಿ.
ಆಮೇಲೆ ಕೇರಳದಲ್ಲಿ ಎಲ್ಲೋ ರೋಡ್ ಕನ್ಸ್ಟ್ರಕ್ಷನ್ ಆಗಬೇಕಾದ್ರೆ 45 ಕೋಬ್ರಾ ಎಗ್ಸ್ನ ಇತ್ತು. ಆ ಮೊಟ್ಟೆ ಮರಿಯಾಗೋವರೆಗೂ ಆ ಇಡೀ ರೋಡ್ ಕನ್ಸ್ಟ್ರಕ್ಷನ್ನ ಸ್ಟಾಪ್ ಮಾಡಿದರು. ಇದು ಒಂದು ಥಾಟ್ ಯಾವಾಗಲೂ ಓಡ್ತಾ ಇತ್ತು. ಅಂದರೆ ಮನುಷ್ಯನಲ್ಲಿ ನಾವು ಯಾವಾಗಲೂ ಸಿನಿಮಾ ಅಥವಾ ಯಾವುದೇ ಒಂದು ನೋಡಿದಾಗಲೂ ನೀನು ಸರಿ ಇಲ್ಲ, ನೀನು ಲೋಫರ್ ಅಂತ ಬೈತಾ ಇರ್ತೀವಿ. ಅಲ್ಲ, ಮನುಷ್ಯನೊಳಗಡೆ ಮನುಷ್ಯತ್ವ ಇದೆ, we are good, we have humanity ಅನ್ನೋದನ್ನೇ ನಾವು ಸಿನಿಮಾ ಮೂಲಕ ಹೇಳಬೇಕು ಅನ್ನೋದು ಒಂದು ಮನಸ್ಸಲ್ಲಿತ್ತು. ಆ ಥಾಟ್ ಇದ್ದಾಗ ಈ ಸಿನಿಮಾಗೆ ಬ್ಲೆಂಡ್ ಮಾಡೋದು ಕಷ್ಟ ಇತ್ತು. ಯಾಕೆಂದರೆ ಒಂದು ಊರಲ್ಲೇ ಕರೆಂಟ್ ಇಲ್ಲ ಅಂದಾಗ ಒಂದು ರೀಸನ್ ಬೇಕಾಗುತ್ತೆ. ಸೊ ಆವಾಗ ಪದ್ಮಶ್ರೀ ಕೊಟ್ಟಂತ ಒಬ್ಬರು ಸೂಲ್ಗಿತ್ತಿ ಒಬ್ರಿಗೆ ಪದ್ಮಶ್ರೀ ಕೊಟ್ಟರು. ಅವರು 1000 ಚಿಲ್ಡ್ರನ್ ನ್ಯಾಚುರಲ್ ಡೆಲಿವರಿ ಮಾಡಿಸಿದ್ರು. ಸೊ ಆ ಥರದ್ದೊಂದು ಕ್ಯಾರೆಕ್ಟರ್ನ ಈ ಸಿನಿಮಾದಲ್ಲಿ ತೊಗೊಂಬಂದಾಗ ಅವ್ರ ಬರ್ಡೇ ದಿನ ಕರೆಂಟ್ ಇಲ್ಲ ಅಂದಾಗ, ಕರೆಂಟ್ ಯಾಕೆ ಕೊಡಲ್ಲ ಅಂತ ಕೇಳಿದಾಗ, ಆ ಮೊಟ್ಟೆ ಮರೆಯಾಗೋವರೆಗೂ ನಾನು ಕರೆಂಟ್ ಕೊಡಲ್ಲ ಅಂದಾಗ ಅವ್ರು ಹೇಳ್ತಾರೆ, ನನಗೆ ಹೊಟ್ಟೆಲಿರೋದು ಜೀವನೇ, ಮೊಟ್ಟೆಲಿರೋದು ಜೀವನೇ, ನನ್ನ ಬರ್ಡೇನ ಮೊಟ್ಟೆ ಹೊಡೆದಾಕ ಮಾಡಬಾರ್ದು ಅಂದಾಗ ಅವ್ರಿಗೋಸ್ಕರ ಇಡೀ ಊರು ಕತ್ಲೆಲಿರುತ್ತೆ. ಸೊ 4 ಮೊಟ್ಟೆಗೋಸ್ಕರ ಕತ್ಲೆಲಿರೋದು ಪ್ಲಾಟ್ ಆದರೆ, ಕತ್ಲೆಲಿ ಇದ್ದಾಗ ಎಲ್ಲ ಬ್ಯಾಕ್ ಟು ಬೇಸಿಕ್ ಹೆಂಗೆ ಬರುತ್ತೆ ಇಡೀ ಬದುಕು ಅನ್ನೋದು ಇನ್ನೊಂದು ಸೆಕೆಂಡ್ ಹಾಫಿನ ಪ್ಲಾಟ್ ಆಗುತ್ತೆ. ಯಾಕೆಂದ್ರೆ ನಮ್ಗೆ ಎರಡೂ ಬೇಕು, ಜೀವದ ವ್ಯಾಲ್ಯೂನೂ ಬೇಕು, ಏನು ಇಲ್ಲದೆ ನಾವು ವಾಪಸ್ ಬದುಕ್ತೀವ ಅನ್ನೋದು ಬೇಕು. 2025 ಆದಮೇಲೆ ಒಂದು ಸನ್ ಸ್ಟಾರ್ಮ್ ಬರುತ್ತೆ ಅಂತ ಹೇಳ್ತಿದ್ರು ಯಾರು ನಾಸಾದವರು. ಆ ಸನ್ ಸ್ಟಾರ್ಮ್ ಬಂದರೆ 1.5-2 ವರ್ಷ ಇಡೀ ಪವರ್ ಸ್ಯಾಟಲೈಟ್ಸ್ ಎಲ್ಲ ಬ್ಯಾಕ್ ಟು ಬೇಸಿಕ್ ಹೋಗುತ್ತೆ ಅಂತ. ಸೊ ಆ ಇಮ್ಯಾಜಿನೇಷನ್ನ ರಿಯಾಲಿಟಿಗೆ ತರುವಂಥ ಪ್ರಯತ್ನ lineman ಮಾಡಿದ್ವಿ.
Actually amazing sir. Sir, ಇನ್ನೊಂದು ಪ್ರಶ್ನೆ ಇತ್ತು, ಇವ್ರು ಆಲ್ರೆಡಿ ಕೇಳಿದ್ರು. It is a very very real question sir ಕೇಳಿರುವಂಥದ್ದು. ಐದಾರಲ್ಲ sir, 12-13 ಸಿನಿಮಾಗಳು ಒಂದೇ ವಾರ ರಿಲೀಸ್ ಆಗ್ತಿದೆ. ನಾನೇ ಸ್ವತಃ ನೋಡಿದ್ದೀನಿ. ನಮ್ಮ ಸಿನಿಮಾಗೆ ರಿವ್ಯೂ ಕೊಡಿ, ನಮ್ಮ ಸಿನಿಮಾಗೆ ರಿವ್ಯೂ ಕೊಡಿ ಅಂತ ಎಲ್ಲರೂ ಕೇಳ್ತಾರೆ. ನಂದು ಈಗ ಅದೇ ಪ್ರಶ್ನೆ ಇರೋದು ಸರ್. ನಾನು ಹೋಗ್ತೀನಿ, ಈಗ ಒಂದು ಸಿನಿಮಾ ನೋಡ್ತೀನಿ ಆ್ಯಸ್ ಅ ವ್ಯೂವರ್, ಇದು ಚೆನ್ನಾಗಿದೆಯಾ, ಓಕೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ. ಒಬ್ಬ ಪ್ರೇಕ್ಷಕನಾಗಿ ಅಥವಾ ಒಬ್ಬ IT BT ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರೋನಾಗಿ, ಒಬ್ಬಂಗೆ 6 ದಿನ ವರ್ಕಿಂಗ್ ಇರುತ್ತೆ, ಒಬ್ಬಂಗೆ 5 ದಿನ ಇರುತ್ತೆ. ಎಷ್ಟು ಸಿನಿಮಾ ಅಂತ ನೋಡೋದು ಸರ್? ಅಂದ್ರೆ there is a big question mark to this which we need to really address. By heart I am telling this because ನಾವು ಎಷ್ಟು ಸಿನಿಮಾ ನೋಡೋದು, ಅದು ಚೆನ್ನಾಗಿದೆ, ಓಕೆ, ಇನ್ನೊಂದು ಚೆನ್ನಾಗಿದೆ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಏನು ಫಿಲಮ್ ಬೋರ್ಡ್ ಇರುತ್ತೆ, ಅದೊಂದು ಕಂಟ್ರೋಲ್ ತಗೋಬರ್ಬೇಕು. ಸೊ that ಒಂದು ವಾರದಲ್ಲಿ ಮ್ಯಾಕ್ಸಿಮಮ್ ಅಂದರೆ ನೀವು 5 ಸಿನಿಮಾ ರಿಲೀಸ್ ಮಾಡ್ಬೋದು, ಇಲ್ಲ 6 ಸಿನಿಮಾ ರಿಲೀಸ್ ಮಾಡ್ಬೋದು. ಈ ಥರ ಒಂದು ಕಂಟ್ರೋಲ್ ತಗೋ ಬರಬೇಕು, ಇಂಟು ರೆಗ್ಯುಲೇಷನ್ ಬರಬೇಕು. It should come to reality. ನಾವು ಮಾತಾಡ್ತಾ ಹೋಗ್ತಾ ಇದೀವಿ, when we will practicalise it and implement it is a real question. That was a wonderful question posed by sir. ಏನು ಹೇಳೋದು?
ಇದ್ರ ಬಗ್ಗೆ ಒಂದು ಹೇಳಬೇಕು. ಶೇಷಾದ್ರಿ ಸರ್, ಒಂದು ಕಡೆ ಓದಿದ್ದೀನಿ ನಾನು, ಇದು ನಿಜಾನ ಸುಳ್ಳ ಗೊತ್ತಿಲ್ಲ. ಯಾವುದೋ ಒಂದು ಅಂದರೆ ಸ್ಟೇಟಲ್ಲಿ, ಅಂದರೆ ಚೇಂಬರಲ್ಲಿ ಫಸ್ಟ್ ಸ್ಕ್ರಿಪ್ಟ್ ಅಪ್ರೂವಲ್ ಆದಮೇಲೆ ಶೂಟಿಂಗ್ ಹೋಗ್ತಾ ಇತ್ತು. ಅದಾದಮೇಲೆ ಅದೊಂದು ಇಷ್ಟು ರಿಲೀಸಿಗೆ ಇಷ್ಟೇ ಥಿಯೇಟರ್, ಸಾರಿ, ಇಷ್ಟೇ ನಂಬರ್ ಆಫ್ ಮೂವೀಸ್ಗಳು ರಿಲೀಸ್ ಆಗಬೇಕು ಅಂತ ಆ ಥರ ಏನೋ ಕಂಡೀಷನ್ ಆಗಿತ್ತಂತೆ. ಮಲಯಾಳಂ ಇಂಡಸ್ಟ್ರಿ ಏನೋ ಎಲ್ಲ ಓದಿದ್ದೀನಿ, ಅದು ನಿಜನ ಸರ್?
ಇಲ್ಲ, ಚೇಂಬರ್ಗಳು ಮಾಡ್ಲಿಕ್ಕೆ ಬರಲ್ಲ, ಅದನ್ನು ಸರ್ಕಾರ ಮಾಡಿರುತ್ತೆ. ಯಾವಾಗ ಸರ್ಕಾರ ಒಂದು ಚಲನಚಿತ್ರಕ್ಕೆ ನೆರವನ್ನು ಕೊಡುತ್ತೆ, ಸಬ್ಸಿಡಿ ಆಗಿರಲಿ ಅಥವಾ ಫಂಡಿಂಗ್ ಆಗಿರಲಿ, ಅವರು ಸ್ಕ್ರಿಪ್ಟನ್ನು ಕೊಟ್ಟು ಅಪ್ರೂವ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆದರೆ ನಮ್ಮಲ್ಲಿ ಈ ಹಿಂದೆ ಆ ಪ್ರಯತ್ನಗಳಾಗಿದ್ದು ಹೌದು. ಹಿಂದಿನ ವರ್ಷಗಳಲ್ಲಿ ಕರ್ನಾಟಕ ಚಲನಚಿತ್ರ ಮಂಡಳಿ ವಾಣಿಜ್ಯ ಮಂಡಳಿಯಲ್ಲಿ ಒಂದು ವಾರಕ್ಕೆ ಇಷ್ಟೇ ರಿಲೀಸ್ ಆಗಬೇಕು, ಯಾವುದು ಮೊದಲು ಸೆನ್ಸಾರ್ ಆಗಿದೆ ಅದಾಗಬೇಕು ಅಂತ. ಆದರೆ ಬೇರೆ ಬೇರೆ ಕಾರಣಗಳಿಂದ ಅದು ಮುಂದುವರಿಯೋಕ್ಕೆ ಸಾಧ್ಯ ಆಗಿಲ್ಲ ಅಲ್ವಾ Subrahmanya?
Hello sir.
Subrahmanya can throw more light on this issue.
Sir, ಹಿಂದೆ ಇಲ್ಲ, 40 40.
No, ನಾನೇನು ಕೇಳಿದೆ ಅಂದರೆ, ಹಿಂದೆ ಅವರು ಕೇಳಿದ ಹಾಗೆ ಚಿತ್ರಮಂದಿರ ವಾಣಿಜ್ಯ ಮಂಡಳಿ ಇದ್ರ ಮೇಲೆ ಕಂಟ್ರೋಲ್ ಇಟ್ಕೊಳ್ಳೋಕ್ಕಾಗಲ್ವಾ ಅನ್ನೋದು ಅವ್ರ ಪ್ರಶ್ನೆ ಪ್ರೇಕ್ಷಕರಾಗಿ. ಯಾ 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 ಕೊಡಿ, ಯಾರಾದ್ರೂ ಮೈಕ್ ಕೊಡಿ ಅವ್ರಿಗೆ ಪ್ಲೀಸ್.
ಸರ್, ಒಂದು ನಿಮಿಷ, ನಾನು ಕೇಳ್ಕೊಂಬಿಡ್ತೀನಿ.
ಅಲ್ಲ, ಅವ್ರು ಮಾತಾಡಲಿ, ಕೊಡಿ. No, you are talking sense, please go ahead. Let other people understand that.
I mean, you cannot have any control on the number of releases. First of all, that way, by that you're restricting, and that's basic right to business that is being done. In Karnataka itself, we had the whole no dubbing and no dub film release right here, right? So that, because of the same competitive clauses only, that Was contested and everybody was free to dub today. And in fact, right now we are the biggest ones riding on the dubbing wave ourselves with a pan-India space. Similarly, if we restrict the number of films that is there, maybe, I don't know how you can do this, because on one side, we have people coming here and talking about, I'm an indie filmmaker and I want to showcase. So what is an indie film today? What is a, tomorrow it's going to get even worse because we have something like Sora. I don't know if any of you attended the AI conference. Now Sora is already coming out with like videos where probably with a good prompt engineer, you can make a 50, 100 minute film probably in a couple of years. And you don't even need a crew for it. You just need very few people who are technically sound. So at that time, how will you restrict? And the number of films will only increase. So this is something, it's only the medium which will change, but nothing else.
ಆಮೇಲೆ ಇನ್ನೊಂದು ಕನ್ವೆನ್ಷನ್ ಆಫ್ ರಿಲೀಸಿಂಗ್ ಇದೆಯಲ್ಲ, ಥಿಯೇಟ್ರಲ್ಲೇ ಆಗಬೇಕು ಅಂತ, ಅದು ಒಂದು ಹೌದು. ಆದರೆ ಈಗ ಸಿನಿಮಾದ ರಿಲೀಸ್ಗೆ ಹಲವಾರು ಪ್ಲ್ಯಾಟ್ಫಾರ್ಮ್ಗಳಿದೆ. OTTಯಲ್ಲಿ ರಿಲೀಸ್ ಮಾಡಬಹುದು, ನಮ್ಮ ಬೇರೆ ಪ್ರೈಮ್ ಇಮೇಜ್ ಅಂತ ಇದರಲ್ಲಿ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ರಿಲೀಸ್ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಸಹ ಯೂಟ್ಯೂಬಲ್ಲಿ ರಿಲೀಸ್ ಮಾಡ್ಬೋದು.
ಎಷ್ಟು ದಿನ ಓಡ್ತು ಅನ್ನೋ ಕಾನ್ಸೆಪ್ಟ್ನ ಬಿಟ್ಟು ಎಷ್ಟು ಜನ ನೋಡಿದ್ರು ಅನ್ನೋ ಕಾನ್ಸೆಪ್ಟಿಗೆ ಬಂದಾಗ ಆಗತ್ತೆ.
ಹೌದು, ಬದಲಾಗುತ್ತೆ, ಬದಲಾಗ್ತಾ ಇದೆ, ಬದಲಾಗಬೇಕು. ಇದು ಟ್ರಾನ್ಸಿಷನ್ ಪೀರಿಯಡಲ್ಲಿ ಇದ್ದೀವಿ ಅಂತ ಅನ್ಕೋತೀನಿ.
ಸರ್, ಬಟ್ ಈಗ ಎವ್ರಿ ಫ್ರೈಡೆ ಏನು ರಿಲೀಸ್ ಆಗುತ್ತಲ್ಲ, ಆ ಫಿಲಮ್ಸನ್ನ ಈಗ ಒಂದು 5 ಫಿಲಮ್ ಅಥವಾ 6 ಫಿಲಮ್ ಆ ಥರ ರಿಸ್ಟ್ರಿಕ್ಟ್ ಮಾಡ್ಬೋದಲ್ಲ ಸರ್? ಆಗೋದೇ ಇಲ್ಲ.
ಯಾರು ರಿಸ್ಟ್ರಿಕ್ಟ್ ಮಾಡಬೇಕು?
ನಾನು ಹೇಳ್ತಾ ಇರೋದು ಬೋರ್ಡಿಂದ ಒಂದು ರೆಗ್ಯುಲೇಷನ್ ತಗೊಬರೋದು ಫ್ರಮ್ ಇದೇ ಫ್ರಮ್ the films.
ಈಗ ಆನ್ಸರ್ ಮಾಡಿದ್ರು ಸುನೈನಾ, ಅದಕ್ಕೆ ನಿಮ್ಮ ಹಕ್ಕು ಅದು, nobody can control on that. ಹೇಳಿ ಸರ್.
ಸರ್, ಹಿಂದೆ ಎಲ್ಲ ಕನ್ನಡ ಚಿತ್ರರಂಗದಲ್ಲಿ ಅಲ್ಲ ಕ್ವಶನ್ ಇದೆ, ನೇರವಾಗಿ ಕ್ವಶನ್ ಬರ್ತಾ ಇದ್ದೀನಿ.
ಅಭಿಪ್ರಾಯ ಬೇಡ, ಕ್ವಶನ್ ಇದೆ ಕೇಳಿ.
ಅವಾಗ 60 ಸಿನಿಮಾಗಳು ಮ್ಯಾಕ್ಸಿಮಮ್ ವರ್ಷಕ್ಕೆ ಬರೋದು, ಪ್ರೇಕ್ಷಕ ಹೋಗಿ ಸಿನಿಮಾ ಥಿಯೇಟ್ರಲ್ಲಿ ನೋಡ್ಬೋದಾಗಿತ್ತು. ಇವತ್ತಿಗೇನಾಗಿದೆ, 350-400 ಸಿನಿಮಾಗಳು ಬರ್ತಾ ಇದೆ. ಪ್ರೇಕ್ಷಕ ಯಾವ ಸಿನಿಮಾ ಆರಿಸ್ಕೋಬೇಕು ಅನ್ನೋದೇ ಗೊಂದಲದಲ್ಲಿದೆ. ನಾವು ಇದು ಚೆನ್ನಾಗಿದೆ ಸಿನಿಮಾ ಅಂತ ಥಿಯೇಟ್ರಲ್ಲಿ ಹೋಗಿ ನೋಡುವಷ್ಟರಲ್ಲೇ ಅದು ಅಲ್ಲಿಂದ ಮಾಯ ಆಗಿರುತ್ತೆ. ನಾವು ಕಾಸು ಕೊಟ್ಟು ಥಿಯೇಟ್ರಲ್ಲೇ ನೋಡೋಣ ಅಂತ ನಮ್ಗೆ ಆಸೆ ಆಗಿರುವಂಥ ಸಂದರ್ಭದಲ್ಲಿ ಥಿಯೇಟ್ರಲ್ಲಿ ಇರಲ್ಲ, ತಿರ್ಗಾ OTTಗೆಲ್ಲೋ ಕಾಯಬೇಕು. ಅದು ಡಿಫ್ರೆಂಟ್. ಒಂದೇ OTT platform ಅಂದರೆ ಕಂಬೈಂಡ್ ಆಗಿದ್ದರೆ ಎಲ್ಲೋ ಒಂದು ಕಡೆ ಅನುಕೂಲ ಆಗುತ್ತೆ. ಯಾವುದೋ ನೆಟ್ಫ್ಲಿಕ್ಸ್ ಅಂತ ಇರುತ್ತೆ, ಅಮೆಝಾನ್ ಇರುತ್ತೆ, ಇವ್ರುಗಳೆಲ್ಲ ನಾವು ಬೇರೆ ಬೇರೆ ವಿಧದಲ್ಲಿ, ಯಾಕಂದರೆ ಕನ್ನಡ ಅವ್ರು ತೊಗೊಳೋದು ಭಾರಿ ಕಷ್ಟ ಆಗಿರುತ್ತೆ. ಯಾವ್ದಾದ್ರು ಒಂದು ನಮ್ಮ ಇದು ಸಂಸ್ಥೆ ಸರ್ಕಾರನೇ ಯಾವ್ದಾದ್ರು ತೊಗೊಂಡು ಸಣ್ಣ ಪುಟ್ಟ ಕನ್ನಡ ಚಿತ್ರಗಳು OTTಲಿ ಮಾಡಿದ್ರೆ ಇನ್ನೂ ಅನುಕೂಲ ಚೆನ್ನಾಗಿ ಆಗ್ಬೋದು ಅನ್ನೋದು, ಎಲ್ಲ ಸಿನಿಮಾನೂ ನೋಡೋಕೆ ಸಿಗತ್ತೆ ಅನ್ನೋದು ಒಂದು ನನ್ನೊಂದು ಪರಿಕಲ್ಪನೆ ಸರ್.
ಇಲ್ಲ, ಆ ನಿಟ್ಟಿನಲ್ಲಿ ಕೇರಳ ರಾಜ್ಯದಲ್ಲಿ ಒಂದು ಪ್ರಯತ್ನ ನಡೀತಾ ಇದೆ. ಅಲ್ಲಿ ಅವರು ತಮ್ಮದೇ ಸರ್ಕಾರನೇ ಒಂದು OTT ಪ್ಲ್ಯಾಟ್ಫಾರ್ಮನ್ನು ಪ್ರಾರಂಭ ಮಾಡ್ತಾ ಇದೆ. ಇಷ್ಟೆಲ್ಲ ಅದು ಆರಂಭ ಆಗಬೇಕಾಯಿತು ಕಳೆದ ನವೆಂಬರಲ್ಲೇ, ಸದ್ಯದಲ್ಲೇ ಅದು ಆರಂಭ ಆಗುತ್ತೆ. ಹಾಗೆ ಕರ್ನಾಟಕ ಸರ್ಕಾರ ಕೂಡ ಮನಸ್ಸು ಮಾಡಿ ಚಿತ್ರಗಳನ್ನು, ಅವಾಗ ಏನು ಪ್ರಶ್ನೆ ಬರುತ್ತೆ ಅಂದರೆ ಸರ್ಕಾರದ ಮುಂದೆ ಯಾರ ಚಿತ್ರಗಳನ್ನು ಪ್ರದರ್ಶನ ಮಾಡಬೇಕು OTTಯಲ್ಲಿ? ಎಲ್ರಿಗೂ ತಾವು ಮಾಡಿದ ಒಳ್ಳೆ ಸಿನಿಮಾ ಅಂತಲೇ ಇರುತ್ತೆ.
ಅಲ್ವಾ? ಆಗ ಒಂದು ಮಾನದಂಡ ಬೇಕಾಗತ್ತೆ. ಆ ಮಾನದಂಡ ಇರುವಂಥ ಚಿತ್ರಗಳನ್ನು ಸರ್ಕಾರ ಮಧ್ಯವಸ್ಥಿಕೆ ವಹಿಸಿ ಬಿಡುಗಡೆ ಮಾಡ್ಬೋದು. ಇದೊಂಥರ ಕಷ್ಟದ ಕೆಲಸ.
ಆಮೇಲೆ ಏನಾಗಿದೆ ಈಗ ಹಳೆ ಚಿತ್ರಗಳೇ
ನೀವು ಪ್ರೇಕ್ಷಕರಾಗಿ ನಿಮ್ಮ ಪ್ರಶ್ನೆ ವ್ಯಾಲಿಡ್, ನಮ್ಮ ಹತ್ರ ಯಾರ ಹತ್ರನೂ ಉತ್ತರ ಇಲ್ಲ.
ಅದು ಅಲ್ಲಿ ಕ್ಯೂ ಶುರು ಆಗ್ಬಿಡುತ್ತೆ.
ಅಲ್ವಾ? ನೀವು ಹಾಂ ಖಂಡಿತ ನೀವು ಕೇಳ್ತಾ ಇರೋ ನಿಮ್ಮ ಪ್ರಶ್ನೆ ಅಲ್ಲ, ಇಡೀ ಕರ್ನಾಟಕದ ಪ್ರೇಕ್ಷಕನ ಪ್ರಶ್ನೆ ಇದು.
ಸರ್ ಏನಾಗಿದೆ ಈಗ, ಈಗ ಹಿಂದೆ ತೆಲುಗು ತಮಿಳು ಎಲ್ಲ ಇದ್ದಿದ್ದು ಈಗ ಕನ್ನಡಕ್ಕೆ ಡಬ್ಬಾಗಿ ಯೂಟ್ಯೂಬಲ್ಲಿ ಬರ್ತಾ ಇದೆ. ಪ್ರೇಕ್ಷಕನಿಗೆ ಯಾವ್ದು ನೋಡಬೇಕು ಅನ್ನೋದೇ ಗೊಂದಲ ಆಗ್ಬಿಟ್ಟಿದೆ ಈಗ.
ನಿಜ ನಿಜ.
Thanks.
ಹಾಂ, ಮೈಕ್ ಬರುತ್ತೆ ಮೇಡಮ್. ಶಮಂತ ಅವರು, ನೀವು ಜೋರಾಗಿ ಮಾತಾಡಿ.
ಓಕೆ, ಪ್ರೀವಿಯಸ್ ಸೆಷನ್ನು ಮತ್ತು as well as this session and even otherwise of the session also, ತುಂಬ ಜನ ನನಗೆ ಚಿಕ್ಕ ವಯಸ್ಸಿಂದ, ಇವಾಗ ನೀವು ಹೇಳಿದ್ರಲ್ಲ, ನಂಗೆ sorry, I forgot your number name, ಹೌದು.
ರಘು Raghu Raghu.
Raghu Shastri.
ಹಾಂ, ಅತಿಥಿ ಸಿನಿಮಾ ನಾನು ಪುಟ್ಟ ಹುಡುಗ ಇದ್ದಾಗ ಅಂತ ಹೇಳಿ ಒಂದು ರೆಫರೆನ್ಸ್ ಕೊಟ್ರಲ್ಲ, ಆ ಥರ ಒಂದು ಪ್ಯಾಷನ್ನಲ್ಲಿ ನೀವು ಸಿನಿಮಾ ಮಾಡೋಕ್ಕೆ ಹೋಗ್ತಾ ಇದ್ದೀರಾ.
ಚೇತನ್.
ಅಲ್ಟಿಮೇಟ್ಲಿ ನಾನು ದುಡ್ಡು ಕೊಟ್ಟು ನಿಮ್ಮ ಸಿನಿಮಾ ನೋಡಿದಾಗ, any cinema for that matter, I expect ಅದರಲ್ಲಿ ಒಂದು ಕಂಟೆಂಟ್ ಅಂತ ನೀವು ಹೇಳ್ತೀರಾ, ಸಬ್ಜೆಕ್ಟ್ ಅಂತ ಅಥವಾ ಕಥೆ ಅಂತ ಯಾವುದಾದ್ರೂ, ಮತ್ತು ಅದಕ್ಕೆ ಟ್ರೀಟ್ಮೆಂಟು ಎಲ್ಲನೂ ಸಿಗುತ್ತೆ. It is a combination. ತುಂಬ ಜನ ನೀವು ವಿತೌಟ್ ಎನಿ ಬ್ಯಾಕ್ಗ್ರೌಂಡ್ ಅಂತ ಬರ್ತಾ ಇದ್ದೀರಾ. ಮೋಸ್ಟ್ ಇಂಪಾರ್ಟೆಂಟ್ಲಿ ನಿಮ್ಮ ಸಿನಿಮಾಗಳು ಮಾಡಬೇಕಾದ್ರೆ ಒಂದು ಸರಿಯಾಗಿರೋ ಕಥೆ ಬೇಕು. ಕಂಟೆಂಟ್ is different, ಕತೆ is different. Okay, so ಅದನ್ನು ನೀವು ಹೇಗೆ ಐಡೆಂಟಿಫೈ ಮಾಡ್ತೀರಾ? ಆ ಪ್ರಾಸೆಸ್ಸು ಕಡೆಗೆ ಸ್ಕ್ರೀನ್ಗೆ ಹೇಗೆ ತರ್ತೀರಾ?
ಮಾತಾಡೋದು ಬ್ಯಾಕ್ಗ್ರೌಂಡ್ ಅಂದರೆ ನಾನು ಡೈರೆಕ್ಷನಲ್ಲಿ ಜಾಸ್ತಿ ವರ್ಕ್ ಮಾಡಿರ್ಬೋದು, ಬಟ್ ಮೀಡಿಯಾದಲ್ಲಿ TV9, ಸುವರ್ಣ, ಸ್ಟಾರ್ ಗ್ರೂಪಲ್ಲಿ 7 ಇಯರ್ಸ್ ವರ್ಕ್ ಮಾಡಿ ಪಾರ್ಟ್ ಟೈಮಲ್ಲಿ ಫಿಲಮ್ ರಿಲೇಟೆಡ್ ವರ್ಕ್ ಮಾಡ್ಕೊಂಡೇ ಬಂದಿದ್ದು. ಫಸ್ಟ್ ಮೂವಿ ಪ್ರೊಡಕ್ಷನ್ ನಮ್ಮದೇ ಮಾಡಿ ಕೈ ಸುಟ್ಕೊಂಡು ಕಲ್ತ್ವಿ. ಒಂದು ಇನ್ಸ್ಟಿಟ್ಯೂಟಲ್ಲಿ ಹೋದರೆ ಏನು ಫೀಸ್ ಕಟ್ತೀವಲ್ಲ, ಅದಕ್ಕಿಂತ ಜಾಸ್ತಿ ಒಂದು ಫಿಲಮಲ್ಲಿ ಕಳ್ಕೊಂಡು ಕಲಿತೆ ನಾನು. ಸೆಕೆಂಡ್ ಮೂವಿಯಲ್ಲಿ ಅಂದರೆ ಅದು ಆ ಎಕ್ಸ್ಪೀರಿಯೆನ್ಸಿಂದಲೇ ನಾನು ಅಂದರೆ ತುಂಬ ದೊಡ್ಡ ಹಿಟ್ ಆಗಿಲ್ಲ ಅಂದ್ರೂ ಹಾಕಿದ್ದು ರಿಕವರ್ ಆಯಿತು. ಇನ್ನೊಂದೇನು ಹೇಳೋಕೆ ಹೋದಂದರೆ, ಫಿಲಮ್ ಅಂದರೆ ಹೌದು, ಡೆಫಿನೆಟ್ಲಿ ಎಂಟರ್ಟೈನ್ಮೆಂಟು. ಸೊ ಎಂಟರ್ಟೈನ್ಮೆಂಟ್ ಅಂದರೆ ಅದೇ ರೆಗ್ಯುಲರ್ ಫೈಟ್ ಗೀಟ್ ಅದು ನನಗೆ ಇಷ್ಟ ಇಲ್ಲ. ಈಗ ನಾನು ಕೂಡ ಆಡಿಯನ್ಸೇ. ನಾನು Chaw chaw bath ಬರೆಯೋ ಕಾರಣನೇ OTTಯಲ್ಲಿ ಲಾಕ್ಡೌನ್ ಟೈಮಲ್ಲಿ ಬಂದಿರೋ ಎಲ್ಲ dark dark horror film, dark ಎಲ್ಲ ಬ್ಲಡ್ ಶೆಡ್ ಫಿಲಮ್ಗಳು ನನಗೆ ಇಷ್ಟ ಆಗ್ತಿರಲಿಲ್ಲ. ನಾನು ಫೀಲ್ ಗುಡ್ ಫಿಲಮ್ ಹುಡುಕ್ತಾ ಇದ್ದೆ. ಸೊ ಫೀಲ್ ಗುಡ್ಡಲ್ಲಿ ಏನು ಮಾಡ್ಬೋದು, ಏನಾದರೂ ಹೊಸ್ತಿರ್ಬೇಕು. ಈಗ ಅದೇ ಹೇಳ್ದಂಗೆ 12, 9, 10 ಅಂದಾಗ ನನ್ನ ಫಿಲಮ್ ಏನಾದರೂ ಬಾಕಿಯವ್ರಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದ್ದರೆ ತಾನೇ ಅವರು ನೋಡೋಕ್ಕೆ ಇಷ್ಟಪಡ್ತಾರೆ. ಅದಂತ ನಾನು ಅವರಿಗೆ ಸ್ಪೀಚ್ ಕೊಡೋಕ್ಕೂ ಇಷ್ಟ ಇಲ್ಲ. ನನಗೆ ಫಿಲಮ್ ಎಂಟರ್ಟೈನ್ಮೆಂಟ್ ಹೌದು, ಹೊರಗಡೆ ಬಂದ ಮೇಲೆ ಅವರಿಗೆ ಒಂದು ಏನಾದರೂ ಒಂದು ಅದ್ರ ಬಗ್ಗೆ ಅವರು ಯೋಚನೆ ಮಾಡಿದೆ ಅಂದರೆ ಅದು ನನ್ನ ಗೆಲುವು ಅಂತ ಅಂದ್ಕೊಂಡಿದ್ದೀನಿ. ಅವ್ರನ್ನ ನಗಿಸಿ ಅಳಿಸಿ ಹೊರಗೆ ಬಂದ ಮೇಲೆ ಅದು ಒಂದು ವಾರ ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದ್ರು ಅದು ನನ್ನ ಗೆಲುವು ಅಂತ ಅಂದ್ಕೊಂಡಿದ್ದೀನಿ.
Okay.
Process of the cinema ಕೇಳಿದ್ರಲ್ಲ, I'm being a lyric writer and the director, ಒಂದು ಎಲ್ಲ ಕತೆಗಳು ಸಿನಿಮಾ ಆಗುತ್ತೆ ಅಂತ ಫಸ್ಟ್ ಒಂದು ಎಕ್ಸೈಟ್ಮೆಂಟ್ ಕೊಡುತ್ತೆ ನಿಮ್ಗೆ. ಆ ಕತೆನ ಒಂದು ತಿಂಗಳು, 6 ತಿಂಗಳು, ವರ್ಷ ಬಿಟ್ಟಾಗ ಅದು ಸಿನಿಮಾ ಆಗೋಕ್ಕೆ ಯೋಗ್ಯತೆ ಇದೆಯಾ ಇಲ್ವಾ ಅನ್ನೋದು ಆ ಕತೆನೇ ಹೇಳುತ್ತೆ. ಹಾಗೆ ಅದು ಆ ಐಡಿಯಾ ಅಷ್ಟೇ, ಐಡಿಯಾಯಿಂದನೇ ಸಿನಿಮಾ ಸ್ಟಾರ್ಟ್ ಆಗೋದನ್ನು ನಾನು ಬಿಲೀವ್ ಮಾಡೋದು. ಸೊ ಆ ಪ್ರೋಸೆಸ್ ಆಫ್ ಐಡಿಯಾಯಿಂದ ನೀವು ಒನ್ ಲೈನ್ ಇಟ್ಕೊಂಡು ಇಡೀ ಸ್ಕ್ರೀನ್ ಪ್ಲೇ ಸಿನಿಮಾಗೆ ನಮಗೆ ಕತೆ ಹೊಳೆದಾಗ ಅಥವಾ ಒಂದು ಪ್ಲಾಟ್ ಹೊಳೆದಾಗ 15 ಸೀನ್ ಇರುತ್ತೆ. 15 ಸೀನ್ ವಾವ್ ಅನ್ಸುತ್ತೆ, ಬಟ್ ಸಿನಿಮಾಗೆ 15 ಸೀನ್ ಸಾಕಾಗಲ್ಲ, ಅದಕ್ಕೊಂದು 75ರಿಂದ 100 ಸೀನ್ ಬೇಕಾಗುತ್ತೆ. ಆ 100 ಸೀನನ್ನು ಎಂಗೇಜ್ ಮಾಡುವಂಥ ಕೆಪಾಸಿಟಿ ಆ ಕತೆಗಿದೆಯಾ, ಅದು ಪಲ್ಸ್ ಇದೆಯಾ ಅನ್ನೋದು ತಿಳ್ಕೊಂಡ ಮೇಲೆ ಅದು ಸಿನಿಮಾಗೆ ನಾವು ಪ್ರೋಸೆಸ್ ಮಾಡೋಕ್ಕೆ ಸಾಧ್ಯ ಅನ್ಸುತ್ತೆ ಸ್ಕ್ರೀನ್ ಮೇಲೆ.
Seshadri, with your permission, it is sort of a debatable answer ಅನಿಸುತ್ತೆ. ಇವ್ರು ಹೇಳ್ತಾ ಇದ್ರು ನಾನು TV9 whatever ಅದರಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ ಅಂತ. Both of us are from the same media, ಅಂದರೆ ಪಕ್ಕ hard core media professionals. Okay, ನಾನು basically a documentary and a news person, feature docu feature ಥರದವಳು. ನನಗೆ ಒಂದು ಅಸೈನ್ಮೆಂಟ್ ಯುನಿಸೆಫಿಂದ ಬಂದಾಗ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತಂದರೆ ಅದನ್ನು ಸ್ಟೋರಿ ಮಾಡೋದಕ್ಕೆ ಫೈನಲಿ ನನ್ನ ಅಸೋಸಿಯೇಟ್ ಅದನ್ನು ಮಾಡಿಕೊಟ್ರು. It is not that easy to treat a subject story. ಅದು ಸೆಲ್ಯುಲಾಯ್ಡಲ್ಲಿ ಕನ್ವರ್ಟ್ ಮಾಡಬೇಕಾದ್ರೆ ಅದಕ್ಕೆ ಅದರದ್ದೇ ಆದಂತಹ ಒಂದು ಪ್ಯಾಷನ್ ಬೇಕಾಗುತ್ತೆ, ಒಂದು ಪ್ಯಾಟ್ರನ್ ಬೇಕಾಗುತ್ತೆ. ನಾನೇ ಎಕ್ಸಾಂಪಲಾಗಿ ತಗೋತಾ ಇದ್ದೀನಿ. ಡಾಕ್ಯು ಫೀಚರ್ಗೆ yes, I am too good, but ಅದನ್ನು ಕತೆಗೆ ಮಾಡೋದಕ್ಕಾಗೋದಕ್ಕೆ ನನ್ನ ಕೌಂಟರ್ ಪಾರ್ಟು, ನನ್ನ ಫ್ರೆಂಡ್ಸು ಸುರೇಶ್ ಆಗ್ಬೋದು, ಶೇಷಾದ್ರಿ ಆಗ್ಬೋದು, ಇವರೆಲ್ಲ ಸಕ್ಸಸ್ ಆಗಿದ್ದಾರೆ. ನನಗೆ ಆ ಥರ ಸಕ್ಸಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ನಿಮ್ಮನ್ನು ಕೇಳ್ತಾ ಇರೋದು, ನೀವು ಚೌಚೌ ಬಾತ್ನವರು, do you think it is so easy?
ನಾನು ಸೆವೆಂತಲ್ಲಿ, ಇಲ್ಲ ಈಸಿ ಇಲ್ಲ, ಸೆವೆಂತಲ್ಲಿ ನಾನು ಫಸ್ಟು ಒಂದು ನಾಟಕ ಬರೆದೆ. ನಾನು ನನ್ನ ಬ್ಯಾಕ್ಗ್ರೌಂಡ್ ಹೇಳಬೇಕು, ನಾನು ಎಲ್ಲೂ ಹೇಳ್ತಾ ಇಲ್ಲ. ಕೆಂತೂರು ದೊಡ್ಡಣ್ಣ ಶೆಟ್ಟಿ ಅಂತ ನಾಟಕದವರು, ಅವ್ರದ್ದು ಒಂದು ಪ್ಲೇ ಮುತ್ತುನ ಮದುವೆ ಅಂತ 6666 ಸಲ ಪ್ಲೇ ಆಗಿತ್ತು. ಅವ್ರು ಸತ್ತೋದ ಮೇಲೆ ನಾನು ಹುಟ್ಟಿದ್ದು. ಒಂದು ಪೇಪರಲ್ಲಿ ಆರ್ಟಿಕಲ್ ಓದ್ಬಿಟ್ಟು ಶಾಕ್ ಆಯ್ತು ನಂಗೆ, ಇಂಥ ಫ್ಯಾಮಿಲಿಯಲ್ಲಿ ಹುಟ್ಟಿದ್ದೀನಿ, ನಾನೇನಾದರೂ ಆಗಬೇಕು ಅಂತೇಳಿ ಸೆವೆಂತಲ್ಲಿ ಫಸ್ಟ್ ಪ್ಲೇ ಬರೆದೆ. ಪ್ಲೇ ಬರ್ದನ್ನ ಅದನ್ನು ಒಬ್ಬರು ಫೇಮಸ್ ಡೈರೆಕ್ಟ್ರಿಗೆ ಹೋಗಿ ಕೊಟ್ಟರು ಅವರು. ಅವ್ರು ನೋಡಿಬಿಟ್ಟು ಈ ಏಜಲ್ಲಿ ಹಿಂಗೆ ಬರ್ದಿದ್ದಾನೆ ಅಂತ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿದರು. ಬಟ್ ನನ್ನ ಫಿನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಇತ್ತು. ಇನ್ಸ್ಟಿಟ್ಯೂಟ್ FTI ಹೋಗೋಣ ಅಂತ ಟ್ರೈ ಮಾಡಿದೆ, ಫೀಸ್ ಗೊತ್ತಿದೆ ಸರ್ ಎಷ್ಟು ಲಕ್ಷ ಇದೆ ಅಂತ. ನಾನು 10th ನಂತರ ಈವ್ನಿಂಗ್ ಕಾಲೇಜಲ್ಲಿ ಹೋಗಿ ಟೋಟಲ್ 5 ವರ್ಷ ಡೇ ನೈಟ್ ವರ್ಕ್ ಮಾಡಿ ಆ ಥರನೇ ಕಲ್ತಿರೋದು. ಫ್ಯಾಷನ್ ಅನ್ನೋದು ನೀವು ಯಾವುದೋ ಇನ್ಸ್ಟಿಟ್ಯೂಟಲ್ಲಿ ಹೋಗಿ ಕಲಿಬೇಕಾಗಿಲ್ಲ, ಫಿಲಮ್ ನೋಡಿದ್ರೂ ಕಲಿಬೋದು. ಆ್ಯಂಡ್ ನಾನು ತುಂಬ ವಿಷಯಗಳು ನಾನು ಕಲ್ತಿದ್ದೆ ಫಿಲಮಿಂದ. ನಾನು ಹೇಳಿದ್ನಲ್ಲ, ಅತಿಥಿ ಫಿಲಮದು ಒಂದು ಲೈನ್ ನಂಗೆ ಈಗಲೂ ನೆನಪಿದೆ, ಅದು ನಾನು ಪ್ರೈಮರಿಯಲ್ಲಿ ನೋಡಿರೋದು. ಆ್ಯಂಡ್ ಫ್ಯಾಷನ್ ಅಂದರೆ ನಾನು ಇನ್ಸ್ಟಿಟ್ಯೂಟಲ್ಲಿ ಹೋಗಿ ನಾನು ಫೀಸ್ ಕಟ್ಟೋಕೆ ಹಣ ಇಲ್ಲ, ಅದೇ ಕಾರಣಕ್ಕೆ ನಾನು ಚಾನಲ್ಸಲ್ಲಿ ವರ್ಕ್ ಮಾಡಿ ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡ್ತಿದ್ದೆ, ಸ್ಕ್ರಿಪ್ಟ್ ರಿಲೇಟೆಡ್ ವರ್ಕ್ಗಳೆಲ್ಲ ಮಾಡ್ತಿದ್ದೆ. ಬಟ್ ಎಲ್ಲೂ ಹೆಸರು ಬರೋಕ್ಕಾಗಲ್ಲ, ಯಾಕಂದರೆ ಒಂದು ಚಾನಲಲ್ಲಿ ಎಂಪ್ಲಾಯ್ ಆಗಿದ್ದಾಗ ಇನ್ನೊಂದು ಕಡೆ ಹೆಸರು ಹಾಕಿದ್ರೆ ಕೆಲಸ ಹೋಗುತ್ತೆ, ನಿಮಗೂ ಗೊತ್ತಿದೆ ಅದು.
7 ಇಯರ್ಸ್ ನಾನು ಓಕೆ, ನಾನು ಇನ್ನೂ ಡೈರೆಕ್ಷನ್ ರೆಡಿ ಇದೆ ಅಂತ ಹೇಳಿದ ಮೇಲೆ ನಾನು ಇಳಿದಿದ್ದು. ಫಸ್ಟ್ ಮೂವಿಯಲ್ಲಿ ನನ್ನ ಇನ್ವೆಸ್ಟ್ಮೆಂಟು ಇತ್ತು, ಮೂವಿ ಲಾಸ್ ಆಯಿತು, ಆ ರೆಸ್ಪಾನ್ಸಿಬಿಲಿಟಿ ಎಲ್ಲ ನಾನೇ ತೊಗೊಂಡೆ. ಯಾವುದೋ ಇನ್ಸ್ಟಿಟ್ಯೂಟ್ ಹೋಗಿ ಕೊಟ್ಟ ಫೀಸ್ನ ಇಲ್ಲಿ ಕಟ್ಟಿದೆ ಅಂತೇಳಿ ನನಗೊಂದು ಸಮಾಧಾನ ಇದೆ ಅಷ್ಟೇ.
ಓಕೆ, ಇದು ಚರ್ಚಿತವಾಗಬೇಕಾದ ವಿಷಯ. ಅದಕ್ಕೋಸ್ಕರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವದ ಥರದ ಇರೋದು. ಇಲ್ಲಿ ನಾವು ಪರಸ್ಪರ ಎಲ್ಲೆಲ್ಲೋ ದ್ವೀಪಗಳಾಗಿರ್ತೀವಿ. ಆ ನಿಟ್ಟಿನಲ್ಲಿ ಚರ್ಚೆ ಮುಂದುವರಿಲಿ ಅಂತ ಹೇಳ್ತಾ, ಮತ್ತೇನು ಪ್ರಶ್ನೆಗಳಿಲ್ಲ ಅಂತಂದರೆ ಈ ಪತ್ರಿಕಾಗೋಷ್ಠಿಯನ್ನು ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. Any more questions? No questions. So ಧನ್ಯವಾದಗಳು.
Thank you, thank you so much.
ನಾಳೆ ಸಂಜೆ ಸಮಾರೋಪ ಸಮಾರಂಭಕ್ಕೆ ನೀವೆಲ್ಲ ಬನ್ನಿ ಅಂತ ಆಹ್ವಾನ ಕೊಡ್ತಾ, ದಯವಿಟ್ಟು ನಿಮ್ಮ ಇನ್ವಿಟೇಷನ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿಗೆ ಮುಕ್ತಾಯ ಘೋಷಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.